6 ಚುನಾವಣೆಗಳನ್ನು ಎದುರಿಸಿದ್ದು, ಶಾಸಕರಾಗಿ, ಮಂತ್ರಿಯಾಗಿ ತಾಲೂಕಿನ ಅಭಿವೃದ್ಧಿ ಮಾಡಿದೆ. ಆದರೆ ತಾಲೂಕನ್ನು ಮಾದರಿ ತಾಲೂಕನ್ನಾಗಿ ಮಾರ್ಪಡಿಸುವ ಉದ್ದೇಶದಿಂದ 2023ರ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು, ಇದು ನನ್ನ ಕೊನೆಯ ಚುನಾವಣೆ ಎಂದು ಸಚಿವ ಎಂಟಿಬಿ ನಾಗರಾಜ್ ತಿಳಿಸಿದ್ದಾರೆ.
ಹೊಸಕೋಟೆ ತಾಲೂಕಿನ ದೇವಮೂಲೆಯಾದ ದಳಸಗೆರೆ ಗ್ರಾಮದಲ್ಲಿ ಬಿಜೆಪಿ ಅಭ್ಯರ್ಥಿ ಎಂಟಿಬಿ ನಾಗರಾಜ್ ಅವರು ಚುನಾವಣಾ ಪ್ರಚಾರದ ಅಂಗವಾಗಿ ಸಾವಿರಾರು ಜನಸಂಖ್ಯೆಯಲ್ಲಿ ಪೂಜೆ ಸಲ್ಲಿಸಿ ಚುನಾವಣಾ ಪ್ರಚಾರ ಆರಂಭಿಸಿದರು. ಬಳಿಕ ಮಾತನಾಡಿದ ಅವರು, ಇದು ನನ್ನ ಕೊನೆಯ ಚುನಾವಣೆ. ಈ ಚುನಾವಣೆಯಲ್ಲಿ ಕ್ಷೇತ್ರಕ್ಕೆ ಬೇಕಾದಂತಹ ಮೆಟ್ರೋ, ಕಾವೇರಿ ನೀರು ಸೇರಿದಂತೆ ಹಲವು ಅಭಿವೃದ್ಧಿ ಕಾರ್ಯ ಮಾಡುತ್ತೇನೆ. ನನಗೆ 72 ವರ್ಷ ವಯಸ್ಸಾಗಿದ್ದು ಸತತವಾಗಿ 19 ವರ್ಷಗಳಿಂದ ಈ ಕ್ಷೇತ್ರದ ಜನರ ಸೇವೆ ಮಾಡಲು ಅವಕಾಶ ಕಲ್ಪಿಸಿಕೊಟ್ಟಿದ್ದೀರಿ. ಮುಂದೆ ನನ್ನ ಮಗ ನಿತೀಶ್ ಪುರುಷೋತ್ತಮ್ ಸಹ ಚುನಾವಣೆಗೆ ಸ್ಪರ್ಧಿಸಿ ಹೊಸಕೋಟೆ ಕ್ಷೇತ್ರದ ಜನರ ಸೇವೆ ಮಾಡಲು ಹಾಗೂ ಅಭಿವೃದ್ಧಿ ನಡೆಸಲು ಸದಾ ಸಿದ್ಧರಾಗಿದ್ದೇವೆ ಎಂದರು.
ನರೇಂದ್ರ ಮೋದಿಜಿಯವರು 8 ವರ್ಷ ಪ್ರಧಾನ ಮಂತ್ರಿಗಳಾಗಿ ಈ ದೇಶಕ್ಕೆ ಕೊಟ್ಟಂಥ ಸಮಗ್ರ ಅಭಿವೃದ್ಧಿ, ಅದರ ಜೊತೆಯಲ್ಲಿ ಆರೋಗ್ಯ, ಶಿಕ್ಷಣ, ಗ್ರಾಮೀಣ ಅಭಿವೃದ್ಧಿ. ಈ ಕೋವಿಡ್ ಬಂದಾಗ ಇಡೀ ದೇಶದಲ್ಲಿ ಸುಮಾರು ಎರಡನೇ ಬಾರಿಗೆ 130 ಕೋಟಿ ಜನರಿಗೆ ಲಸಿಕೆಯನ್ನು ಕೊಟ್ಟು ಆ ಜನರ ಏನು ಈ ಕೊರೋನಾ ಮಹಾಮಾರಿ ಸಾಂಕ್ರಾಮಿಕ ರೋಗವನ್ನು ತಡೆಗಟ್ಟಲಿಕ್ಕೆ ಈ ಒಂದು ಲಸಿಕೆಯನ್ನು ಕೊಟ್ಟಂಥ ಒಬ್ಬ ನಾಯಕ, ಲಕ್ಷೋಪಲಕ್ಷ ಪ್ರಾಣಗಳನ್ನು ಉಳಿಸಿದಂಥ ನರೇಂದ್ರ ಮೋದಿಜಿಯವರು. ಅವರು ಕೊಟ್ಟಂಥ ಕೇಂದ್ರ ಸರ್ಕಾರದ ರೈತ ಸಮ್ಮಾನ ಯೋಜನೆ ಇರ್ಬೋದು, ಪ್ರತಿ ವರ್ಷ ಪ್ರತಿ ಮಧ್ಯವರ್ಗದ ರೈತರಿಗೆ 10,000 ರೂಪಾಯಿ ರೈತರಿಗೆ ಕೊಡುವಂಥದ್ದು ಇರ್ಬೋದು, ಮತ್ತು PM Kisan ಯೋಜನೆ ಅಡಿಯಲ್ಲಿ ಅದರ ಜೊತೆಯಲ್ಲಿ ಕುಡಿಯೋ ನೀರು, CM Jal Jeevan mission ಯೋಜನೆ ಪ್ರತಿ ಗ್ರಾಮಕ್ಕೆ 50 ಲಕ್ಷದಿಂದ 2 ಕೋಟಿ ರೂಪಾಯಿಗಳು ಕೊಟ್ಟಿದೆ. ನಮ್ಮ ತಾಲೂಕಿಗೆ 240 ಕೋಟಿ ಕೊಟ್ಟು ಪ್ರತಿ ಮನೆ ಮನೆಗೂ ಕುಡಿಯೋ ನೀರಿನ ಕೊಳಾಯಿ ಕೊಡ್ತಕ್ಕಂಥ ಕೆಲಸ ಈಗಾಗಲೇ ಎಲ್ಲ ಗ್ರಾಮಗಳಲ್ಲಿ ಪ್ರಾರಂಭವಾಗಿದೆ. ಇಂಥ ಹಲವಾರು ಹತ್ತಾರು ಆಯುಷ್ಮಾನ್ ಯೋಜನೆ ಕೊಟ್ಟಿದ್ದಾರೆ. ಇಂಥ ಹತ್ತಾರು ಕಾರ್ಯಕ್ರಮಗಳು ನರೇಂದ್ರ ಮೋದಿ ಕೊಟ್ಟಿದ್ದಾರೆ. ನಮ್ಮ ರಾಜ್ಯ ಸರ್ಕಾರ ಕೂಡ ಇವತ್ತು ಶಿಕ್ಷಣಕ್ಕೆ, ಗ್ರಾಮೀಣ ಅಭಿವೃದ್ಧಿಗೆ ಮತ್ತು ಇಲ್ಲಿ ಬಂದಂಥ ಈ ರಾಜ್ಯದಲ್ಲಿ ಬಂದಂಥ ಏನು ಅತಿವೃಷ್ಟಿ, ಅನಾವೃಷ್ಟಿಗೆ ಎಲ್ಲ ರೈತರಿಗೂ, ನೊಂದ ರೈತರಿಗೆ ಬೆಳೆ ಹಾನಿ ಪರಿಹಾರವನ್ನು ಸರ್ಕಾರಗಳು ಕೊಟ್ಟಿದ್ದಾರೆ. ಇದರ ಅಡಿಯಲ್ಲಿ ನಾವು ಚುನಾವಣೆ ಪ್ರಚಾರ ಮಾಡಲಿಕ್ಕೆ ಮತದಾರರ ಮನೆ ಬಾಗಿಲಿಗೂ ಹೋಗಿ ಸರ್ಕಾರಗಳು ಕೊಟ್ಟಂಥ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ನಾನು ಕಳೆದ 19 ವರ್ಷಗಳಲ್ಲಿ ಈ ತಾಲೂಕಿನಲ್ಲಿ ಮಾಡಿದಂಥ ಅಭಿವೃದ್ಧಿ, ನಾವು ಕೊಟ್ಟಂಥ ಕಾರ್ಯಕ್ರಮಗಳನ್ನು ಇಟ್ಕೊಂಡು ನಾವು ಮತದಾರರ ಅಲ್ಲಿ ಹೋಗಿ ಮತವನ್ನು ಯಾಚನೆ ಮಾಡಿ ಈ ಬಾರಿ ಕಡೆಯ ಚುನಾವಣೆ, ನಾನು ಇದು 6ನೇ ಚುನಾವಣೆ, ಇದು ಕಡೆಯ ಚುನಾವಣೆ. ಮುಂದಿನ 5 ವರ್ಷಗಳಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಈ ಚುನಾವಣೆ ಭಾರತೀಯ ಜನತಾ ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂದು ಈ ರಾಜ್ಯದ ಒಂದು ಸಮಗ್ರದ ಅಭಿವೃದ್ಧಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಬಡವರ ಪರವಾಗಿ, ಎಲ್ಲ ಜಾತಿ ಸಮುದಾಯಗಳ ಪರವಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ಈ ಭಾರತೀಯ ಜನತಾ ಪಕ್ಷ ನಾವು ಮಾಡ್ತೇವೆ ಅಂತೇಳಿ ಈಗಾಗಲೇ ಚುನಾವಣೆ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ.
ಇನ್ನು ಇದೇ ಸಂದರ್ಭದಲ್ಲಿ ಅಭಿಮಾನಿಗಳು ಎಂಟಿಬಿ ನಾಗರಾಜ್ ಹಾಗೂ ನಿತೀಶ್ ಪುರುಷೋತ್ತಮ್ ಅವರಿಗೆ ಬೃಹತ್ ಗಾತ್ರದ ಆಪಲ್ ಹಾರ, ಬಾಳೆಗೊನೆ ಹಾರ ಹಾಕಿ ತಮಟೆ ಡೋಲು ವಾದ್ಯಗಳಿಂದ ದಳಸಗೆರೆ, ಚಿಕ್ಕೊಂಡಹಳ್ಳಿ, ನೆಲವಾಗಿಲು, ಅರೆಹಳ್ಳಿ, ಕಾರಹಳ್ಳಿ, ಎತ್ತಿನೊಡೆಯನಪುರ ಸೇರಿದಂತೆ ಹಲವಾರು ಗ್ರಾಮಗಳಲ್ಲಿ ಚುನಾವಣಾ ಪ್ರಚಾರ ಪ್ರಾರಂಭಿಸಿದರು.